Madam,
ಹ್ಮ್.
madam,
ಹ್ಮ್. ಹ್ಮ್. ಹ್ಮ್, ಹೇಳಿ.
ಮೇಡಮ್, ನಾನಿಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರ್ ಮನೆಯಲ್ಲೇ ಬಾಡಿಗೆ ಇರೋದು.
ಆ, ನಿಮ್ಮನ್ ನೋಡಿದೀನಿ, ಹೇಳಿ.
ನಿನ್ನೆ ರಾತ್ರಿ ಪೂರ್ತಿ ಮಳೆ ಬಂದಿರೋದ್ರಿಂದ ಗ್ರೌಂಡ್ ಫ್ಲೋರ್ ಫುಲ್ಲಾಗಿ ನೀರಲ್ಲಿ ಮುಳುಗೋಯ್ತು. ಯಾರಾದರೂ ರೆಸ್ಕ್ಯೂ ಫೋರ್ಸ್ ಬೋಟ್ನಲ್ಲಿ ಬಂದು ಕಾಪಾಡೋ ತನಕ ನಿಮ್ಮ ಮನೆಯಲ್ಲಿ ಸ್ವಲ್ಪ ಸ್ಟೇ ಮಾಡೋದಕ್ಕೆ ಅಲೋ ಮಾಡ್ತೀರಾ?
ಹ್ಮ್, ಆಯ್ತು, ಒಳಗ್ ಬನ್ನಿ.
ಸರಿ ಮೇಡಮ್, ತುಂಬ thanks madam.
ಹ್ಮ್. ಹ್ಮ್. ಬಂದ್ ಕೂತ್ಕೊಳಿ.
ಹ್ಞೂ
ನೀವ್ ಈ ಬಿಸ್ಕೆಟ್ ತಿಂತಾ ಇರಿ, ಒಳಗೋಗ್ ಕಾಫಿ ಮಾಡ್ಕೊಂಡ್ ತಗೊಂಬರ್ತೀನಿ.
ಹ್ಞೂ ಓಕೆ ರೀ,
ಇಲ್ಲಿ ತಗೊಳಿ.
Thanks ರೀ.
ಪರ್ವಾಗಿಲ್ಲ.
ಹಾಂ, ಏನು ಮೇಡಮ್ ನೀವು ಮಾತ್ರ ಒಂಟಿಯಾಗಿದ್ದೀರಾ? ನಿಮ್ಮ ಹಸ್ಬೆಂಡ್ ಇಲ್ಲಿಲ್ವಾ?
ಒಂದ್ ಇಂಪಾರ್ಟೆಂಟ್ ಬಿಸ್ನೆಸ್ ಮೀಟಿಂಗ್ಗೋಸ್ಕರ ಡೆಲ್ಲಿವರ್ಗೂ ಹೋಗಿದಾರೆ.
ಹಂಗಂದ್ರೆ ಅವ್ರು ಯಾವಾಗ ಬರ್ತಾರೆ ಮೇಡಮ್?
ಅವ್ರು ಊರಿಗೋಗಿ ಒಂದ್ವಾರಕ್ಕಿಂತ ಮೇಲಾಗ್ತಾ ಇದೆ. ಇವತ್ತು ಆಕ್ಚುಲಾಗ್ ಬರ್ಬೇಕಾಗಿತ್ತು, ಆದ್ರೆ ಇಲ್ಲಿ ತುಂಬಾ ಮಳೆ ಬಂದು ಫ್ಲಡ್ ಆಗಿರೋದ್ರಿಂದ ನೆಕ್ಸ್ಟ್ ವೀಕ್ ಇಲ್ಲಿ ಬರ್ತೀನಿ ಅಂದ್ರು.
ಹಂಗಂದ್ರೆ ಮನೇಲಿ ಬೇರೆ ಯಾರೂ ಇಲ್ವಾ?
ಮ್ಹೂಂ, ಯಾರೂ ಇಲ್ಲ.
ನಿಮಗೆ ಮಕ್ಕಳಿಲ್ವಾ?
ಇಲ್ಲ ರೀ, ಇಲ್ಲಿ ನಾನು ನನ್ ಗಂಡ ಮಾತ್ರ ಇದೀವಿ.
ನಿಮಗೆ ಮದುವೆ ಯಾವಾಗಾಯ್ತು ರೀ?
ಫೋರ್ ಇಯರ್ಸ್ ಆಯ್ತು ರೀ.
ಏನು ಫೋರ್ ಇಯರ್ಸ್ ಆಗಿ ಇನ್ನೂ ಮಕ್ಕಳಿಲ್ವಾ?
ಹ್ಮ್.
ಹಾಗಾದರೆ ಯಾವುದಾದ್ರೂ ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡ್ಕೋಬೋದಲ್ಲ?
ಅದೆಲ್ಲ ಹೋಗಿ ಚೆಕ್ ಮಾಡಾಯ್ತು ರೀ.
ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿದ್ರಲ್ಲ, ಡಾಕ್ಟ್ರ್ ಏನು ಹೇಳಿದ್ರು?
ಆ,
ಹ್ಞೂ ಹೇಳಿ, ಏನು ಏನು ಹೇಳ್ತಾನೆ ಇಲ್ಲ ನೀವು.
ಆ, ಏನೂ ಇಲ್ಲ ರೀ, ಇಬ್ರನ್ನೂ ಟ್ರೀಟ್ಮೆಂಟ್ ತಗೊಳಕ್ ಹೇಳಿದಾರೆ.
ಹಾಗಾದರೆ ಯಾಕೆ ಟ್ರೀಟ್ಮೆಂಟ್ ತಗೊಳ್ದೇ ಇದ್ದೀರಾ ನೀವು? ಪ್ರಾಬ್ಲಮ್ ಯಾರಿಗೆ, ನಿಮಗಾ ಇಲ್ಲಾಂದರೆ ನಿಮ್ಮ ಹಸ್ಬೆಂಡ್ಗಾ?
ಆ ವಿಷ್ಯೆಲ್ಲ ನಿಮ್ಗ್ಯಾಕ್ರೀ ಹೇಳಿ?
ಹಾಂ, ಇಲ್ಲ ರೀ, ಸುಮ್ಮನೆ ತಿಳ್ಕೊಳ್ಳೋಣ ಅಂತ ಕೇಳಿದೆ ಅಷ್ಟೇ.
ಆಕ್ಚುಲಾಗ್ ನಾಕ್ ವರ್ಷದಿಂದ ಮಗು ಇಲ್ಲ ಅಂತ ನಾವ್ ಚಿಂತೆ ಮಾಡ್ಬೇಕು, ನೀವ್ಯಾಕ್ ಚಿಂತೆ ಮಾಡ್ತಾ ಇದೀರ?
ಅದಿಲ್ಲ ರೀ, ಸುಮ್ಮನೆ ಕೂತಿದ್ದೀವಿ. ನಿಮ್ಮ ಹತ್ರ ಏನೂ ಮಾತಾಡಿಲ್ಲ ಅಂದರೆ ಚೆನ್ನಾಗಿರೋದಿಲ್ವಲ್ಲ, ಅದಕ್ಕೆ ಜನರಲಾಗಿ ಕೇಳಿದೆ.
ಜನರಲಾಗ್ ಬೇರೆ ವಿಷ್ಯದ್ ಬಗ್ಗೆ ಮಾತಾಡ್ಬೋದಲ್ಲ, ಅದನ್ಬಿಟ್ಟು ನಮ್ ಪರ್ಸನಲ್ ವಿಷ್ಯನೆಲ್ಲ ಯಾಕ್ ಮಾತಾಡ್ತಾ ಇದೀರ ನೀವು?
ಅದು ನಾನು ಕೆಳಗಡೆ ಫ್ಲೋರ್ನಲ್ಲಿ ಬಾಡಿಗೆಗಿದ್ದೀನಲ್ಲ, ಸುಮ್ಮನೆ ತಿಳ್ಕೊಳ್ಳೋಣ ಅಂತ ಕೇಳಿದೆ.
ಕೆಳಗಿರೋರು ಮೇಲ್ಗಡೆ ಇರೋರ್ಗೆಲ್ಲ ನಮ್ ಪರ್ಸನಲ್ ವಿಷ್ಯನ ಶೇರ್ ಮಾಡಕ್ಕಾಗಲ್ಲ ರೀ. ದಯ್ವಿಟ್ಟು ಅರ್ಥ ಮಾಡ್ಕೊಳಿ. ಫ್ಯಾಮಿಲಿ, ಮಕ್ಳು ಎಲ್ಲ ಅವ್ರವ್ರ್ ಪರ್ಸನಲ್ ವಿಷ್ಯ ರೀ, ನಿಮ್ಗ್ಯಾಕ್ರೀ ಅದೆಲ್ಲ? ಈ ಥರ ಪಕ್ಕದ್ಮನೇಲ್ ಏನ್ ನಡೀತಾ ಇದೆ ಅಂತ ನೋಡೋದ್ ಬಿಟ್ಬಿಟ್ಟು ಅವ್ರವ್ರ್ ಲೈಫ್ ಬಗ್ಗೆ ಯೋಚ್ನೆ ಮಾಡಿದ್ರೆ ಬೇಗ ಮುಂದೆ ಬರ್ಬೋದು.
ಓಕೆ ರೀ, ಸಾರಿ. ನಿಮ್ಮ ಹತ್ರ ಏನೋ ಮಾತಾಡಬೇಕು ಅನ್ನೋ ಇಂಟ್ರೆಸ್ಟ್ನಲ್ಲಿ ಈ ರೀತಿ ಮಾತಾಡ್ಬಿಟ್ಟೆ. ನಿಮ್ಮನ್ನೇನಾದರೂ ಕಷ್ಟಪಡಿಸಿದ್ರೆ ನನ್ನ ಕ್ಷಮಿಸ್ಬಿಡಿ.
It's okay.
ಹ್ಞೂ ಸರಿ ಮೇಡಮ್, ನಾನು ಸ್ವಲ್ಪ ಆಚೆ ಹೋಗಿ ಕೂತ್ಕೋತೀನಿ.
ಹ್ಮ್.
ಒಂದು ವೇಳೆ ಯಾರಾದರೂ ಎಲ್ಪಿಗೆ ಅಂತ ಬಂದರೆ ಅವಾಗ ತಾನೇ ಗೊತ್ತಾಗೋದು.
ಹ್ಮ್, ಓಕೆ.
ಸರಿ ರೀ.
ಹ್ಮ್. ಹ್ಮ್.